ಯಾಕೆ ನಿಮ್ಮ ತಂಗಿ ನಿಮ್ಮ ಮಗುನ ನೋಡಕ್ ಬಂದಿಲ್ಲ? ಅವಾಗ ಬಂದು ನನ್ನ ಮಗುನ ನೋಡ್ತೀನಿ ಅಂತ ಹೇಳಿದಾಳೆ. Dance dance.
Happy birthday same to you.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
Hey fam, welcome back to the new video. ಇವತ್ತು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋಸ್ನ ಮಾಡಿ. ಆ್ಯಕ್ಚುಲಿ ಅದು ಲಾಸ್ಟಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಲ್ವಾ ಇಂಜೆಕ್ಷನ್ ಬ್ಲಾಗ್, ಅದು ಜೂನ್ ಸೆವೆಂತಲ್ಲಿ ಹಾಕ್ಸಿದ್ದು. ಬಟ್ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದೆ. ಎಡಿಟಿಂಗ್ ಮಾಡೋದು, ಬೇರೆ ಬೇರೆ ಪ್ರಮೋಷನ್ಸ್ನ ಮಾಡಿ ಅದನ್ನು ಎಡಿಟಿಂಗ್ ಮಾಡೋದು, ಅವರು ಕರೆಕ್ಷನ್ಸ್ ಹೇಳಿದಾಗ ತಿರ್ಗಾ ವಿಡಿಯೋ ಮಾಡಿ ಕಳಿಸೋದು, ಈ ಥರ ಆದಾಗ ನನಗೆ ಎಡಿಟಿಂಗ್ ಮಾಡೋದಕ್ಕೂ ಸ್ವಲ್ಪ ಟೈಮ್ ಸಿಗೋದಿಲ್ಲ. ಹಾಗೆಯೇ ಮಗು ನೋಡ್ಕೊಳ್ತಾ ಜಾಸ್ತಿ ಫೋನ್ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಇವತ್ತು ಮತ್ತೆ ಬೇಗನೆ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನೈನ್ಟೀನ್ತ್, ಇವತ್ತು ಸೆವೆಂಟೀನ್ತ್, ಸಾರಿ ಏಯ್ಟೀನ್ತ್ ಇವತ್ತು. ಸೊ ಇವತ್ತು ಏಯ್ಟೀನ್ತ್ ಆಗಿರೋದ್ರಿಂದ ರಜೆ ಇದೆ ಎಲ್ಲರಿಗೂ, ಬಕ್ರೀದ್ಗೆ ರಜೆ ಕೊಟ್ಟಿದ್ದಾರೆ. ಇಲ್ಲೇ ಇದ್ದಾರೆ ನಮ್ಮ ಮನೇಲೇ ಎಲ್ಲರೂ ಇರೋದ್ರಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ವ್ಲಾಗಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದಷ್ಟು ವ್ಲಾಗ್ ಸ್ವಲ್ಪ ಬೋರಿಂಗ್ ಆಗಿರಲ್ಲ ಅಂತ. ಹಾಗಾಗಿ ಇವತ್ತೆಲ್ಲ ಹೆಂಗಿರುತ್ತೋ ಗೊತ್ತಿಲ್ಲ. ಒಂದು ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ, ನನ್ನ ಮಗಳ ದೊಡ್ಡ ಮಗಳಿಂದ, ಹೇಶಿಕನಿಂದ. ಸೊ ನಾನಿವತ್ತು ಅಮೆಜಾನ್ನಲ್ಲಿ ಒಂದು ಡೆಕೋರೇಟಿವ್ ನಂಬರ್ಸ್ ತರಿಸ್ಕೊಂಡಿದ್ದೀನಿ. ಅದು set one month, two month, three month ಅಂತ ಇಟ್ಬಿಟ್ಟು ಮಾಡ್ತಾರಲ್ಲ ನ್ಯೂಮರಿಕ್, ಅದು ಅದನ್ನು ತರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಶೀಟ್, ಬೆಡ್ಶೀಟ್ ತರಿಸ್ಕೊಂಡಿದ್ದೀನಿ. ಅದು ಆ್ಯನಿಮಲ್ಸ್ ಇರುತ್ತೆ. ಅದ್ರ ಒಳಗಡೆ ನನ್ನ ಮಗಳದ್ದು ಒಂದು ಕಾಸ್ಟ್ಯೂಮ್ ಇದೆ. ತಮ್ಮನೆಲ್ಲ ನೋಡಿದ್ದೀರಾ ಅಲ್ವಾ, ಇವಾಗ ಫಿಶ್ ಕಾಸ್ಟ್ಯೂಮ್ನ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಸೊ ನೋಡೋಣ. ಅದು ಸ್ವಲ್ಪ ದೊಡ್ಡದು ಬಂದ್ಬಿಟ್ಟಿದೆ, ಸಿಕ್ಸ್ ಮಂತ್ಸಿಗೆ ಬಂದ್ಬಿಟ್ಟಿದೆ. ಇವಳಿಗಿನ್ನ ಟೂ ಮಂತ್ಸು. ಮೇ ಬಿ ನಾವು ಏನೇನಾದರೂ ಮಾಡಿ ಸರ್ಕಸ್ ಮಾಡಿ ಹಾಕಬೇಕು. ಇವಾಗ ನನ್ನ ತಂಗಿನ ಬರೋಕೆ ಹೇಳಿದ್ದೀನಿ, ಭೂಮಿನ. ಅವಳು ಬರ್ತಾಳೆ, ಬೇಬಿಯವರ ತಂಗಿ ಅವಳು ಭೂಮಿ ಅಂತ. ಅವಳು ಬರ್ತಾಳೆ ಇವಾಗ. ಅವಳು ಕ್ಯಾಮ್ರಾ ಹಿಡ್ಕೋತಾಳೆ, ನಾನು ನನ್ನ ಏನಿರುತ್ತೆ ನನ್ನ ಕೆಲಸಗಳನ್ನ ಮಾಡ್ಕೋತೀನಿ. ಅವಳು ತೋರಿಸಲ್ಲ ಮುಖನ. ಜೊತೆಲಿ ಯಾಕೆ ನಿಮ್ಮ ತಂಗಿ ನಿಮ್ಮ ಮಗುನ ನೋಡಕ್ ಬಂದಿಲ್ಲ ಅಂತ. ಇವಾಗ ಆಷಾಢ ಸ್ಟಾರ್ಟ್ ಆಗ್ತದೆ ಅಲ್ವಾ, ಆಷಾಢಕ್ಕೆ ಅವಳು ಹೆಂಗೂ ಬರಲೇಬೇಕಲ್ವಾ ಗಂಡನ ಮನೆಯಿಂದ. ಅವಾಗ ಬಂದು ನನ್ನ ಮಗುನ ನೋಡ್ತೀನಿ ಅಂತ ಹೇಳಿದಾಳೆ. ಯಾವ ಆ ಥರ ಎಲ್ಲ ಏನೂ ಇಲ್ಲ, ಕಿತ್ತಾಡ್ಕೊಂಡಿರೋದು ಮುನ್ಸ್ಕೊಂಡಿರೋದು. ಅಂದ್ರೆ ಅವರು ಊರು ದೂರ ಆಯಿತು, ನಮ್ಮೂರು ದೂರ ಆಗಿರೋ ಕಾರಣ ಬರೋಕ್ಕಾಗಿಲ್ಲ ಅಷ್ಟೇನೆ. ಸೊ ಇವಾಗ ಸೆಕೆಂಡ್ ಮಂತ್ ಬೇಬಿ ಶೂಟ್ನ ಮಾಡೋಣ, ಓಕೆನಾ? ಅಷ್ಟು ಮಳೆ ಆಗುತ್ತೆ, ಅಷ್ಟೆಲ್ಲ ಗಾಳಿ ಬೀಸುತ್ತೆ, ಆದ್ರೂ ಸಿಕ್ಕಾಪಟ್ಟೆ ಸೆಕೆ. ಇಲ್ಲಿ ನೋಡಿ ನಾನು ಎಷ್ಟು ಬೆವತ್ತೋಗ್ತಿದ್ದೀನಿ ಅಂತ. ಇವಾಗ ಅವಳು ಎದ್ದಿದ ತಕ್ಷಣ ರೆಡಿ ಮಾಡಬೇಕು. ನಮ್ಮ ಕಡೆ ಸ್ವಲ್ಪ ಬಿಸಿಲಿದೆ ಅಪ್ಪ. ಒಂದು ವೀಕ್, ಒಂದು ವಾರ ಆಗಿದೆ, ಇನ್ನೂ ಮಳೆ ಬಂದಿಲ್ಲ. ಬರುತ್ತೆ ಎಲ್ಲೋ ಸೋನೆ ಅಷ್ಟೇ, ಬಂದು ಬಂದು ಹೋಗುತ್ತೆ. ಹಾಂ, ಚೆನ್ನಾಗಿದೆ. ನಮ್ದೊಂಥರ ತೋಟದ ಮನೆ ಥರ ವೈಬು. ನಮ್ದೊಂಥರ ತೋಟದ ಮನೆ ಅಲ್ವಾ, ಹಾಗಾಗಿ ನಮಗೆ ಗಾಳಿ ಬೆಳಕಿಗೆ ಕೊರತೆನೇ ಇಲ್ಲ. ಇವಾಗ ಅವಳು ಎದ್ದೇಳ್ತಾನೆ ಇಲ್ಲ, ಎದ್ದಿದ ತಕ್ಷಣನೇ ಫೋಟೋಶೂಟ್ ಮಾಡೋಣ ಅಂತ ಅಂದರೆ ಇಲ್ಲಿ ನೋಡಿ ಒಂದು ಚೂರು ಮಳೆ ಇಲ್ಲ, ಒಂದು ವೀಕ್ ಆಯಿತು, ಎಲ್ಲ ಒಣಗೋಗ್ಬಿಟ್ಟಿದೆ. ಮತ್ತೆ ಹಾಗೆ ಮಳೆ ಬಂದಾಗೆಲ್ಲ ಕೆರೆ ಆಗ್ಬಿಡುತ್ತೆ, ಮಳೆ ಬರಲಿಲ್ಲ ಅಂದರೆ ಫುಲ್ ಒಣಗೋಗುತ್ತೆ. ಇನ್ನೂ ಮಲಗಿದ್ದಾಳೆ, ಇನ್ನೂ ಎದ್ದಿಲ್ಲ. ಎದ್ದಿದ ತಕ್ಷಣ ರೆಡಿ ಮಾಡಿ ಫೋಟೋಶೂಟ್ ಮಾಡಬೇಕು ಗೊಂಬೆಗೆ. ಮೋಕ್ಷ ಆಯ್ತಾ ನಿದ್ದೆ? ನಿದ್ದೆ ಆಯ್ತಾ? ಆಕಪ್ಪ ಆಕಪ್ಪ, ಎತ್ಕೋಬೇಕಾ ನಿನ್ನ? ಎತ್ಕೋಬೇಕಾ? ನಿದ್ದೆ ಆಯ್ತಾ? ಆಯ್ತಾ ನಿದ್ದೆ ಆಯ್ತಾ? ಸುಬ್ಬಿ, ಹ್ಯಾಪಿ ಟೂ ಮಂತ್ಸ್.
ಅವಳಿಗಿಂತ ಪ್ಯಾಂಪರ್ಸ್ ಹೊಡೆದೋಗೈತೆ. ಬನ್ನಿ ಸರ್, ಬನ್ನಿ, ನಿಮ್ಗೆ ಕಾಯ್ತಿದ್ದು. ಓಹೋ, ಏನ್ ಸೌಂಡು?
ನಮ್ಮ ಅಧ್ಯಕ್ಷರು ಇವರು.
ಕುಷ್ಕ ಬಟ್ಟೆ ಅಂತ
ಕುಷ್ಕ ಮೊಟ್ಟೆ ಅಂತ
ಗೊತ್ತಲ್ವಾ? ನಾಯಿ ಅಂದ್ರೆ ನಾಯಿ.
ಸಾಂಬ್ರಾಣಿ ನಾಯಿ.
ಸೈಡೋಗಪ್ಪ ಒಂಚೂರು ಕುಷ್ಕ ಮೊಟ್ಟೆ ಅಣ್ಣ.
ಫಿಶಲ್ಲಿ
ನೀರೊಳಗೆ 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 ಐತ್ ಕಣ.
ನಿಜವಾಗ್ಲೂ
ನಿಜ ಜೀವಂತವಾಗಿರೋ ಫಿಶ್ನ ಡ್ರೆಸ್ ಮಾಡಿಸಿ ತಂದಿದೀವಿ ಹಾಕಕ್ಕೆ.
ಏ
ಇವಾಗ ನೋಡು, ಹಾಕ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ತಾರೆ.
ಅದು ಸಲ ಫಿಶ್ ಕಾಸ್ಟ್ಯೂಮ್ ಅಲ್ಲಿ ಐತಿ ಅಂತ.
ಅಕ್ಕ ಗ್ಲಾಸ್ ಮೇಲೆ ಕೂತಿದ್ದೀನಿ.
ಹ್ಮ್
ಅಲ್ಲಿ ಏನು ಸಾಮಾನು ಒಂದು ಗೊತ್ತಿಲ್ಲ.
ಹಾ, ನೀನ್ ಇಕ್ಕಿಸ್ಕೊಳ್ಳಿದ್ರೆ ಲೇಟ್ ಆದ್ರೆ ನಾನು ಫೋಟೋ ಶೂಟ್ ಮಾಡಲ್ಲ ನಿಂದು. ನಾನು ಹೊಂಟೋಗ್ಬಿಡ್ತೀನಿ ಗೆದ್ದ ಮೇಲೆ.
ಇವತ್ತು ಪಾಪ ಒಂದು ತಿಂಗಳು, ಎರಡು ತಿಂಗಳು, ಏಶಿಕಂಗೆ ಒಂದೂವರೆ ತಿಂಗಳು,
ಎಲ್ಲ ಎರಡ್ ತಿಂಗಳ ಕಂಡ್ಲ, ಮೂರುವರೆ ವರ್ಷ.
ಮೂರುವರೆ ತಿಂಗಳು ಕಣ.
ಮೂರುವರೆ ತಿಂಗಳು, ಒಂದು ವರ್ಷ.
ಹ್ಮ್ ಆ ಹ್ಞೂ, ನೀನ್ ಇಕ್ಕಿಸ್ಕೊಳ್ಳೋದ ಹೋಗಪ್ಪ, ನಿಕ್ಕೊಳ್ಳೋದು ನಿಂಗೆ. ಹ್ಮ್
ಹಾಯ್ ಫ್ರೆಂಡ್ಸ್, ನೋಡ್ಕೊಳ್ಳಿ, ಮುಂದಾಡ್ಕೊಳ್ಳಿ. ಯಾರೇ ಮನೆ ತಾವು ತರೋಕ್ಕಾಗಲ್ಲ ನಿಮ್ಮ ಹತ್ರ, ಆಯ್ತಾ?
ಏನ ಏನ
ಪಾಪುನ
ಪಾಪು, ನಾನೆಲ್ಲ ನಿನ್ನ ಅನ್ಕೊಂಬಿಟ್ಟೆ. ನೋಡ್ಕೊಳ್ಳಿ ಅವನ್ನ.
ಬಾಯ್ ಕಟ್ ಮಾಡ್ತೀವಿ.
ನೋಡಿ ನಮ್ಮ ಅಕ್ಕ ಹೆಂಗ್ ಇಕ್ಕೈತೆ.
ಅದ್ ಕೊಡು, ವೈಪ್ಸ್ ಕೊಡು.
ಇವಾಗ ನಮ್ಮ ಅಕ್ಕ ಏಶಿಕಂಗ್ ರೆಡಿ ಮಾಡ್ತೈತೆ.
ಇವಳಿಗೂ ಬೇಕಂತೆ ಫೋಟೋ ಶೂಟ್.
ನಿಂಗೆ ಫೋಟೋ ಶೂಟ್ ಬೇಕಾ ಯಶಿ?
ಓ, ಮಳೆ ಬಂದೈತಲ್ಲ ಶಿಖಾ, ಈಗ ಏನ್ ಮಾಡೋದು? ಏನ್ ಮಾಡೋದು ಈಗ? ನಿಂದು ಫೋಟೋ ಶೂಟ್ ಆಗಲ್ಲ, ಬೇಡ ಬಾ, ಫೋಟೋ ಶೂಟ್ ತೆಗಿವತ್ತು.
ಆಗಲ್ಲ.
ಹಾ, ಬೇಕಾ? Yashika, what's your name?
ಬೇರೆ ಬೇಷ್ ಯಶಿಕಾ.
ಹಾ, ನಿಮ್ಮ ಅಮ್ಮನ ಹೆಸರೇನು?
ಚಿನ್ನು.
ಚಂದನ.
ಚಂದನ.
ನಿಮ್ ಪಪ್ಪ ಹೆಸರೇನು?
ಯಶಿ ಶೇಖರ್ ಶೇಖರ್.
ನಿಮ್ ಪಪ್ಪನ ಹೆಸರು ಯಶಿಕನಾ?
ಶೇಖರ್.
ಶೇಖರ್. ನಿಮ್ಮ ಅಜ್ಜಿ ಹೆಸರೇನು?
ಶಿವ.
ನಿಮ್ ತಾತನ ಹೆಸರು?
ಗಿರಿ.
ಈಗ ನೀನ್ ಸ್ಕೂಲ್ಗೆ ಹೋಯ್ತ್ಯಾ? ಆ ಅದಕ್ಕೆ ಬುಕ್ಸ್ ತರ್ಸ್ಕೊಂಡಿದ್ಯಾ? ಎಲ್ಲಿಂದ ತರ್ಸ್ಕೊಂಡಿದ್ಯಾ ಬುಕ್ಸ್ನ? ಇಲ್ಲಿ ದಿಶಾ ಪಬ್ಲಿಕೇಶನ್ಸ್.
ಓ
ಅಸತೋಮ
ಅಚ್ಯುತಮ.
ಸದ್ಗಮಯ
ಸಂಸ್ಕೃತಮ.
ತಮಸೋಮ
ತಮಸಮ.
ಜ್ಯೋತಿರ್ಗಮಯ
ಚಂದನ.
ಅಮ್- ಮೃತ್ಯೋರ್ಮ.
ಬುದ್ಧಮ.
ಆಮೇಲೆ
ಅವರ ತಂಗಿಮ.
ಆ, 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 ಆ.
ಓಂ. ಶಾಂತಿ. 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 ನೀ ಕೈ ನುಂಗು.
ನೀನ್ ಕೈ ಮುಗಿ ಮತ್ತೆ.
ನೀ ಕೈ. ಚೊಂಡೆ ಒಂಡೆ ಚೂತೆ ಫೆನ್ನಟೆ ಛಾತೆ ಪೇಡೆ.
ಆಮೇಲೆ Saturday.
Saturday. Very good.
ಅಮ್ಮ
January February ಹೇಳಿ ಇವಾಗ. ಓ, ಇಲ್ಲಿ ನೋಡು, ಜಾನ್ವರಿ ಫೆಬ್ರವರಿ ಖಾಲಿ ಕೊಟ್ಬಿಟ್ಟವ್ರಲ್ಲ. ನೀನೇ ಹೇಳು. ಹ್ಮ್.
ಜನವರಿ ಪಪ್ಪ ಬಡೆ ಜನವರಿ ಪಪ್ಪ ಬಡೆ.
ಹಾ. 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 March, April, May, ಹಾ, ಆಮೇಲೆ ಹಾ, July, August, September, October,
March, April, May, June, August, July, August, September, October, November,
November,
November, December.
December. ಇಷ್ಟೆಲ್ಲ ಅವಳು ಕಲಿಯೋದಕ್ಕೆ ಹೆಲ್ಪ್ ಮಾಡಿದ್ದು ದಿಶಾ ಪಬ್ಲಿಕೇಶನ್ಸ್. ಮುಂಚೆ ಬುಕ್ಸ್ ಅಂತ ಅಂದರೆ ಈ ಥರ ಇರ್ತಿದ್ಲು, ಬಟ್ ಇವಾಗ ಈ ಥರ ಆಗ್ತಿದ್ದಾಳೆ. ಸೊ ತುಂಬ ಇಂಟ್ರೆಸ್ಟಿಂದ ಕಲಿತಾ ಇದ್ದಾಳೆ. ದಿಶಾ ಪಬ್ಲಿಕೇಶನ್ಸ್ಗೆ ನಾನು ತುಂಬಾ thanks ಹೇಳಬೇಕು, ಯಾಕಂದರೆ ಅವರು ವರ್ಕ್ ಶೀಟ್ಸ್ ಕೂಡ ಕೊಡ್ತಾರೆ. ಪ್ರೀ ಸ್ಕೂಲ್ ಎಜುಕೇಷನ್ ಕೊಡ್ಬೋದು ಮನೇಲೇ, ನಾವು ಸ್ಕೂಲ್ಗೆ ಸೇರಿಸ್ದೇನೆ ಮನೇಲೆ ಎಲ್ಲನೂ ಹೇಳ್ಕೊಡ್ಬೋದು ನಾವು. ಇಷ್ಟೇ ಅಲ್ಲ, ಅವ್ರ ಹತ್ರ ಬುಕ್ಸ್ ಪ್ರೀ ನರ್ಸರಿಯಿಂದ ಹಿಡಿದು ಕ್ಲಾಸ್ ಫಿಫ್ತ್ವರೆಗೂ ಇದೆ. ಸೊ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಎಜುಕೇಷನ್ಗೆ ಹೆಲ್ಪ್ ಮಾಡುತ್ತೆ. ಅವರ ಒಂದು ಬುಕ್ಸ್ನ ನಾವು ಮನೆಗೆ ತರಿಸ್ಕೋಬೋದು. ಒಂದೇ ಬುಕ್ಕಲ್ಲಿ ನಮಗೆ ಸೆವೆನ್ ಸಬ್ಜೆಕ್ಟ್ ಏರಿಯಾ ಸಿಗುತ್ತೆ. ಯಾವುದಂತಂದರೆ E V S, English, maths, science, logical thinking, art and craft, social and moral skills. ಇದೆಲ್ಲ ಕೂಡ ಒಂದೇ ಬುಕ್ಕಲ್ಲಿ ಸಿಗೋದ್ರಿಂದ ನಮ್ಮ ಮಕ್ಕಳು ತುಂಬಾನೇ ಇಂಟೆಲಿಜೆನ್ಸ್ ಆಗ್ತಾರೆ. ನನ್ನ ಹಾಗೆ ನೀವು ಕೂಡ ನಿಮ್ಮ ಮಕ್ಕಳು ಜೀನಿಯಸ್ ಆಗ್ಬೇಕಂತ ಅನ್ಕೊಂಡಿದ್ರೆ ಈ ಒಂದು ದಿಶಾ ಪಬ್ಲಿಕೇಶನ್ಸ್ ಪರ್ಫೆಕ್ಟ್ ಅಂತಾನೆ ಹೇಳ್ತೀನಿ. ತರ್ಸ್ಕೊಂಡು ಬೇಗ ಬೇಗ ನೀವು ಕೂಡ ಮನೇಲೇ ಓದಿಸ್ಬೋದು. ಸ್ಕೂಲ್ಗೆ ಹಾಕೋದಕ್ಕೆ ಏಜಸ್ ತುಂಬ ಕಡಿಮೆ ಇದೆ, ಈ ವರ್ಷ ಆಗಲಿಲ್ಲ ನೆಕ್ಸ್ಟ್ ಇಯರ್ ಹಾಕ್ತೀವಿ ಅಂತಂದರೆ ನೀವು ಮನೇಲೇ ಎಲ್ಲಾನು ಕಲಿಸಿ ಕಳಿಸ್ಬೋದು. ವಿತ್ ಮಾರಲ್ ಕೂಡ ನಾವು ಹೇಳ್ಕೊಡ್ಬೋದು. ಎಮ್ ಸಿ ಕ್ಯೂ ಸಿಗುತ್ತೆ, ಮೀನ್ಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಲ್ಲ ಸಿಗುತ್ತೆ. ಸೊ ನಮ್ಮ ಮಕ್ಕಳಿಗೆ ಆಲ್ ಓವರ್ ನಾಲೆಡ್ಜ್ ಬುಕ್ಕಲ್ಲಿ ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ ಅನ್ನೋದನ್ನ ನಾವು ಮನೇಲೇ ಹೇಳ್ಕೊಟ್ರೆ ಸ್ಕೂಲ್ ತುಂಬಾ ಈಸಿ ಆಗುತ್ತೆ. ಸ್ಕೂಲ್ಗೆ ಹೋಗ್ತೀನಿ ಅಂತಲೂ ಕೂಡ ಖುಷಿಯಾಗಿ ಹೋಗ್ತಾರೆ. ಹಾಗಾಗಿ ನಾನು ನಿಮಗೆ ರೆಫರ್ ಮಾಡ್ತಾ ಇರೋದು ದಿಶಾ ಪಬ್ಲಿಕೇಶನ್ಸ್. ತುಂಬಾ ಚೆನ್ನಾಗಿರುತ್ತೆ. ಹೋಗಿ ನನ್ನ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಸೊ ನೀವು ಕೂಡ ಮನೆಗೆ ತರಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ ಖುಷಿ ಖುಷಿಯಾಗಿ. ಹಾಂ, ಪೋಸ್ ಕೊಡು, ಪೋಸು.
ಅದು ಹಿಂಗೆ ಯಶಿ.
ಏಯ್ ಇರ, ನೀನು ಲೈಟ್ ಬಿಡ ಸುಮ್ಮನೆ. ಪೋಸ್ ಕೊಡು, ಪೋಸು. ಯಾವಾಗ ಪೋಸ್ ಕೊಡ್ತೀಯ? ಆಮೇಲೆ ಹಾಂ, ಆಮೇಲೆ ಆಮೇಲೆ ಅಯ್ಯಯ್ಯೋ, ಎಲ್ಲ ಇಲ್ಲಿ ಅಯ್ಯಯ್ಯಯ್ಯಯ್ಯೋ, ಕಾಲು ನೋಡಪ್ಪ. ಹಾಂ, ಆಮೇಲೆ ನೀನು ಸುಮ್ಮನಿರಾ, ಅವಳು ಕೊಡ್ತಾ, ಅವಳೇ ಓನ ಕೊಡ್ಬೇಕು.
ಯಶಿಲಿ
ಅದೇನದು? ಹಾರ್ಟ್. ವಾ, ಓಕೆ.
ಎಲ್ಲೈತಕ್ಕ?
ಆಮೇಲೆ ಎಲ್ಲೈತಕ್ಕಾಗುತ್ತೆ
ಎಲ್ಲ ಕಾಟ,
ಒಳಗೈ ಅಲ್ಲೋಡಲ್ಲಿ ತೋರಿಸ್ತಾಳೆ.
ಅದು ಆಟ.
ಎಲ್ಲ ರೆಡಿಯಾಗಿದೆ ಪಾಪುನ ಫೋಟೋಶೂಟ್ ಮಾಡೋದಕ್ಕೆ. ಎಲ್ಲ ರೆಡಿಯಾಗಿದೆಯಾ ಶಿಖಾ? ಎಲ್ಲ ರೆಡಿನಾ? ಪಾಪು ಕರ್ಕೊಂಬಿಡೋಣ. ಹ್ಞೂ,
ನೋಡಿ ಫ್ರೆಂಡ್ಸ್,
ಮುಂದು ಸುಮ್ಮನಿರು, ನಂಗಾರ ಬಟ್ಟೆ ನಾನು ಎದ್ದೋತೀನಿ.
ಇಲ್ಲಿ ಪಾಪುನ ಇವಾಗ ರೆಡಿ ಮಾಡಬೇಕು.
ಹ್ಞೂ
ಬಟ್ಟೆ ಇಕ್ತಿದೀವಿ ಪಾಪುಗೆ.
ಓ, ಒಂಚೂರು ಮಕ ತೋರ್ಸು.
ಇಟ್ಟಿದ್ದೇನ ತಲೆ ಬೇಡ.
ಹ್ಞೂ, ತಡಿ ಅತ್ತಿಗೆ, ಆಮೇಲೆ ಬೇಕ್ಬಿಟ್ಟು.
ಇದು ಬಿಚ್ಚಾಕ್ ಮತ್ತೆ ಮೇಲೆ ಇಕ್ತೀಯ?
ಹ್ಞೂ ಕಣವ, ಪ್ಯಾಂಪರ್ಸ್ ಬಿಚ್ಚಾಕಕ್ಕಾಯ್ತದಾ?
ಸಣ್ಣದರ ಹಾಕಿರ ಅದೊಂಥರ ಚಿನ್ನಿ.
ಇದು ಸಣ್ಣದಿದೆಯಾ? ಅವಳು ಹೆಂಗಾಡ್ತಾಳೆ, ಹೆಂಗಾಡ್ತೀಯ ಶಿಖಾ?
ತಡಿಲ. ಹ್ಞೂ
ಅಯ್ಯೋ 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 ಅಯ್ಯೋ,
ನಮ್ಮ ಅವ್ವ ನೋಡ್ಕೊಂಬಿಡಿ ನೀಟಾಗಿ.
ಬಿಡು ಬಿಡು.
ಪುಟ್ನವು ಅಯ್ಯೋ ಅಮ್ಮಗವ್ವ.
ಅಯ್ಯೋವೇ ಬಾರವ ಇಲ್ಲಿ ನೀನು.
ಅಕ್ಕ ಕಾಲು ಉದ್ದ ಮಾಡು.
ತಡಿ, ಉದ್ದಾಗೆ ಬರ್ತಾಳೆ ಅವಳು.
ಇದು ಯಾರ ಕೈ ಚಿನ್ನಿ ತಂದಿದ್ದಾರ?
ನಾನೇ
ನೀನು ಎಲ್ಲೋಗಿದ್ದೇವ ನೀನು ತರಕ?
ನಾನು ಅಮೆಜಾನ್ ಬುಕ್ ಮಾಡಿದೆ ಕಣವ, ಆನ್ಲೈನ್ ಮನೆಗೆ ತಂದು ಕೊಡ್ತಾರೆ ಈಗ. ಫಿಶ್ ಆಗಿದ್ದಾಳೆ ಇವತ್ತು. ಫಿಶು ಅಲ್ಲಿ ಫಿಶು ಅಲ್ಲಿ ಕಳ್ಳಿ ಫಿಶು ಕಳ್ಳಿ ಫಿಶ್ ಇವತ್ತು ಇವಳು. ಎಲ್ಲೈತೆ ಫಿಶ್ ರಾಣಿ ಮಕ್ಷು?
ಕುರೆ ಕುರೆ.
ಐ ಸುಮ್ಮನಿಲ್ಲ ಬಂದು ನೀನು ಸ್ಕೂಲ್ಗೆ ಹೋದಾಗ ಗುರುಂದು ಅವ್ವ ಕುರೆ ಕುರೆ ಅಂದ್ಬಿಡ್ತಾ, ಸುಮ್ಮನಿರು ಬರ್ತಾನೆ ಓಡಿ ಅಂತ ನೋಡಿ ಸುಮ್ಮನಿರ್ತೀನಿ.
ನಿರತ ನಾನು ಬರ ವಿಡಿಯೋ ಮಾಡ್ತಾವ್ ನೋಡಲ್ಲಿ.
ಇನ್ನೊಂದಿನ ಕುರೆ ಕುರೆ ಅಂದ್ಬಿಡ ನೋಡಿ ಹೆಂಗ್ ಬರ್ತಾನೆ.
ಹೋಗಂತ ಸುಮ್ಮನೆ ಸುಮ್ಮನಿರ್ಲ.
ಕುಡೀರಿ ಬೇಗ ಬೇಗ ಪಟ ಪಟನೆ.
ದೇವ್ ಮಾಡ್ಕೊಂಡೆ.
ತಡೀರಿ, ಡ್ರೆಸ್ ಡ್ರೆಸ್ ಸರಿ ಮಾಡಕ್ ಹೋಗಿ ಸುಮ್ಮನಿರ ಅವದಿನ. ಅದ್ ಯಾಕೆ ಬೈತೆ ಸಂತು ಪಾಪದ? ಹಾ ಬಿಡು ಬಿಡು, ಎಲ್ಲ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ.
ಮಗ್ಗಿ ಮೇಲೆ ಬಿದ್ದಿದ್ದನಪ್ಪ.
ಮಗಿದ ಬಿಟ್ರಿ ಕಣ್ರಪ್ಪ ಎಲ್ಲವ ಸೇರ್ಕೊಂಡು. ಡ್ಯಾನ್ಸ್ ಡ್ಯಾನ್ಸ್ ಖುಷ್ಕೊಂಬಿಟ್ಟು ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಸಾಕು ಬಿಡಿಲ್ಲ.
ಇಡ್ಬೊಬ್ರದ್ದು. Happy two months.
ಈಗ ತರ್ಲಪ್ಪ.
ಈಗ ಎಲ್ಲ ಒಟ್ಟಿಗೆ ಹೇಳ್ಬೇಕು. Three two one start.
Two one happy two one.
Happy two months.
ಒಂದು ಒಮ್ಮೆ ಬಿದ್ದಕತ್ತೆ.
ಯಾಕೋ ನಿಮ್ಮ ಸೇರಿಸ್ಬೇಕು ಇವನ್ನ.
ಆಯ್ತಾಕ?
ಹಾಂ ಓಕೆ. ಓಯ್ ಓಯ್ ಓಯ್, ನನ್ನ ಮುಂದೆನೆ ನನ್ನ. ಓಕೆ ಮುಗೀತು ಫೋಟೋ ಶೂಟ್.
ಮೋಚಕ್ಕ What ಗುರ್ಜೋ ಜಿಂತ ತಚ್ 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 ತಚ್.
ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಬರೋಣ. ಓಕೆ ಅಲ್ಲಿ ಬಾಯ್ಲಿ ಕೈ ಕೊಡಿಲಿ, ಆಚೆ ಕಡೆ ಬಾಯ್ಲಿ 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 ಹಿಂಗೆ ಬಾಯ್ಲಿ ಹಿಡ್ಕೊ, ನಿಂತ್ಕೊಂಡ್ ಐದು ನಿಮಿಷ ರೀತಿಯ ನಂಗೆ ಆಡ್ತಾವನೆ ನೋಡಲಿ, ಸುಮ್ಮನೆ ನೋಡ್ತಾ ಐತೆ ಏನ್ ಮಾಡ್ತಾವ್ರಿ ಇವರು ನನ್ನ ಎಲ್ರು ಸೇರ್ಕೊಂಡು ಅಂತ.
ಬೈಯಕ್ ಆಗ ಬಂದ ಇಲ್ಲೇ ಅವನು ಹೋಗಿ.
ಹೇಳು, ಐ ಹೇಳು. ಏಯ್ ಆಯ್ತಾಯ್ತು, ಹಾಕಲ್ಲ ಬಾ, ಡಿಲೀಟ್ ಮಾಡ್ತೀನಿ ಆಮೇಲೆ.
ಬಿದ್ದು ಬಂದವ್ರೆ ಅಂತ ಆಚೆ ಇಲ್ದಾಗ ಹೇಳೋಡೆ.
ಇಲ್ಲಿ ಹತ್ರಕ್ ಬಾ, ಚೆನ್ನಾಗಿ ಕಾಣಿಸಲ್ಲ ದೂರದಿಂದ ಅಂತ. ಏಯ್ ಬುಡ ಕಾಲ ಒಂದ ಲಾ, ಕಾಲ್ ಬಿಡ್ಲಾ. ಬೃಂದು ಒಂದು ಅವನೇ ಬರ್ತಾನೆ ಬಾ ಒಳಿಕೆ ಬಾ, ನೀನ್ ಹೇಳು ಬಂದು
ಜಾರ್ ಬಿದ್ದೆ ಮತ್ತೆ.
ಇಲ್ಲಿಗೆ ಬಾರೋ, ಅಲ್ಲಿದ್ರೆ ಕಪ್ಪು ಬತ್ತೀಯ, ಇಲ್ಲಿಗೆ ಬಾ,
ಎರಡ್ ಸಲ ಅಲ್ಲ, ಐದ್ ಸಲ ಬಿದ್ದೆ.
ಇಲ್ಲಿಗೆ ಬಾರವಾ ಅಪ್ಪೋ ಹೋಗ್ಲಾ ಹೇಳು.
ಐದ್ ಸಲ ಬಿದ್ದೆ ಅಂತ ಹೇಳ್ದೆ, ಅದೇ ಇಲ್ಲಿಂದ ಮಾತ್ರ ಬರ್.
ನಮ್ಮ ಪಾಪನ್ ರೆಡಿ ಮಾಡಿದ್ವಿ ನೆಕ್ಸ್ಟ್ ನೆಕ್ಸ್ಟ್ ಫೋಟೋ ಶೂಟ್ಗೆ. ಇದು ನೆಕ್ಸ್ಟ್ ಡ್ರೆಸ್ಸು. ಎಲ್ಲಿ ಬಿದ್ದೆ?
ಹ್ಮ್ ನಾನು ಉಲ್ಸದೆ ಮೇಲೆ ಜಾರ್ತು, ಮಳೆ ಬೀಳ್ದೈತಲ್ಲ, ಬಿದ್ದೆ.
ಎಲ್ಲಿ ಬಿದ್ದೆ? ಹಾಂ, ಯಾಕೆ ಅದಕ್ಕೆ ಹೆಂಗ್ ಬಿದ್ದೆ? ಪಟ್ ಪಟ್ಟ ಅಂತ ಎದ್ದೇಳಿಲ್ಲಲ್ಲ ಬೇರ್ಕೆ,
ಜಾರದ ಪಟ್ಟನಾಗೆ ಎದ್ದೆ.
ಯಾರೋ ನೋಡೋರಂತ ಫಸ್ಟ್ ನೋಡ್ದೆ,
ಇಲ್ಲ ಇಲ್ಲ, ಸುಮ್ಮನೆ ಡೈರೆಕ್ಟ್ ಓಡ್ಬಂದೆ,
ಆಮೇಲೆ ಎದ್ಬಿಟ್ಟು
ಎದ್ಬಿಟ್ಟು ಓಡ್ಬಂದೆ ಮತ್ತೆ.
ಅಲ್ಲ ಅಳ್ಳಾಗಿತ್ತ ನೋಡಿವೆ.
ಯಾರ್ದು ಬರ್ತಡೆ?
ಬರ್ತಡೆ ಕರ್ದ್ ಬಂದ ಅಲ್ಲೇ, ಬರ್ತಡೆ ಕರ್ದ್ ಬಂದ ಯಾರನ್ನ? ಯಾರ್ ತಾತ? ಯಾರ್ ತಾತ? ಇಲ್ಲೆಲ್ಲೂ ತಾತ ಇಲ್ಲ, ಕಾಣಿಸ್ತಾ ಇಲ್ವಲ್ಲ? ಹೇಳಿ ವಿಶ್ ಮಾಡಿ.
ಏನು? Wish happy birthday same to you. ಏನು ಅವಳ ಹೆಸರು?
ಬರೀ ಟು you
ಏನು ಇವಳ ಹೆಸರು?
Rachita Ram.
Rachita Ram.
Rachita Ram, Rachita Ram, Rachita Ram. ನೀವು ಕೋರ್ಟಿಗೆ ಬರ್ಬೇಕು,
ಮೂರ್ ಸ
ನನಗೂ ಆ ಕೇಸ್ಗೂ ಸಂಬಂಧ ಇಲ್ಲ ಸ್ವಾಮಿ.
ಕೋರ್ಟಿಗೆ ಬರ್ಬೇಕು ನೀವು. ಯಾಕೆಂದ್ರೆ ಎರಡು ತಿಂಗಳು ಬಂದು ನೀವು ಏನ್ ತ್ಯಾಗ ಮಾಡಿದ್ರಿ ಇಲ್ಲಿ ಭೂಮಿ ಮೇಲೆ, ಅದ ನೀವು ವಿವರಣೆ ಕೊಡ್ಬೇಕು.
ಹ್ಮ್ ಒಂದ್ ಪ್ಯಾಕ್ ಪ್ಯಾಂಪರ್ಸ್,
ಪ್ಯಾಪರ್ ಬರ ದೊಡ್ಡದ ಅವಳಿಗಿಂತನೂ.
ಅದು ಚಡ್ಡಿ.
ಫೋಟೋ
ಹಾಯ್
ಬಾಯ್.
ಎಷ್ಟಕ್ಕನ್ ಮಲಗಿಸ್ಬೇಕಾಯ್ತು.
ಚೈನ್ ಕಿತ್ತೋಗ್ಬಿಡ್ತು,
ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಬೇಕಾಗಿರೋದು ಮಾತ್ರ ಮಾಡ್ಬೇಕು.
ಆಮೇಲೆ ತೊಳ್ಕೋಬೇಕು. ಹೇಳಿ ಅಂಕಲ್, ಹೇಳಿ ಅಂಕಲ್, ಚೈನ್ ಕಿತ್ತೋಗ್ಬಿಡ್ತು.
ಇವನು ಬಿಳಿಗಿರಿಯಾಗಿ ಹಿಂಗೂ ತಿರುಗಿಸ್ತಾನೆ, ಹಿಂಗೂ ಹಾಕ್ತಾನೆ.
ಅಂಕಲ್ ನೋಡು.
ಹಾ, ಆಮೇಲೆ ತಿರ್ಗಾ ಹಾಕ್ಲಾ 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 ಮುಂದೆ ತಿರ್ಗಿಸ್ತಾ ತಿರ್ಗಿಸ್ತಾ ಹಿಂಗ್ ತಿರ್ಗಿಸ್ತಾನೆ, ಕರೆಕ್ಟ್ ಬರ್ತದೆ.
ಆಯ್ತು, ಮೇನ್ ಮ್ಯಾಟ್ರ್ ಬನ್ನಿ.
ಮೇಯ್ ಮಾಡ್ರು ಇಬ್ರು ಅಕ್ಕ ಬುಕ್ಕ ಕಳ್ಳರು ನನ್ನ ಪ್ರಕಾರ.
ಅವ್ರೇನಂದ್ರು? ಗೋಬಿ ಗೋಬಿ ಅಂಗಡಿಯವರು, ಗೋಬಿ ಅಂಗಡಿಯವ್ರು ಏನಂದ್ರು?
ಕೋಪಂನ ಕಡೆ ಎಲ್ಲೋಗಿ ಗೋಬೆಂಗಡರ ಏನಂದ್ರು, ಇವನು ಪೇಪರ್ ಕೇಳ್ದ, ಪೇಪರ್ ಅವ್ನು ಕೊಟ್ಟ.
ಹಾ ಹಾ
ಇವನೇನ್ ಮಾಡ್ಬೇಕು, ಅವ್ನು ಕುಡಿಯೋ ನೀರಿಟ್ಟವನೇ ಅಲ್ಲಿ ಕೈ ತೊಳ್ಕೊಳ್ಳ ಕೈಗ ತೊಳ್ಕೊಳ್ಳ ಅಂತಂದ್ರೆ ಅವನೇ ತಿಕ್ಕೊಂಡು ತೊಳ್ಕೊಳ್ಳ.
ಜೋರಾಗಿ ಹೇಳಿಲ್ಲ ಅಂಕಲ್.
ಅಂಕಲ್ ನಗು ನೋಡು.
ಅಮ್ಮಲೆಲ್ಲ ದಬ್ಬ ಬಿಡ್ಬೇಕು.
ಹಿಂಗ್ ತಗೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಭೂಮಿ ಮೇಕೆ ನಡಕಲ್ಲ.
ಇನ್ನೊಂದ್ಸಲ
ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಗೋಬಿ ನಾನೇ ಮಾಡ್ತೇನೆ, ಅವನ್ ಗೋಬಿ ಮಾಡ್ತಾನೆ ಅದಲ್ಲ. ನಾನು ನಿಜವಾಗ್ಲು ಚಡ್ಡಿ ಶರ್ಟ್ ಏನಿರ್ಬಾರ್ದು. ಹೆಂಗಿರು ಇಲ್ಲೇ ಬರ್ತೀರಿ, ಹೆಂಗಿರು ಇಲ್ಲೇ ಬರ್ತೀರಿ ಸಿಲ್ಕು ಮನೆ ಹತ್ರ. ಅಲ್ಲೊಂದು ಸೀರೆ ವಹಿಸ್ಕೊಂಡು ಉಟ್ಕೊಂಡ್ ಬರ್ಬೇಕು.
ಸಿಲ್ಕು ಬರೀ ತಡ್ರಿ ತಡ್ರಿ, ಯೂಟ್ಯೂಬಲ್ಲಿ ನೋಡ್ತಾರೆ, ನಾಳೆ ಬರ್ತಾರೆ ಮನೆ ತಕ.
ಸಿಲ್ಕು ಅವಳಿಗೆ ಗೊತ್ತಿಲ್ಲ.
ನೋಡಲಿ.
ಈಗ ಹೊಸ್ತ ಉತ್ಪತ್ತಿ ಮಾಡ್ಬೇಕಾಯ್ತೆ.
ಹೌದಾ?
ಆಮೇಲೆ ಬೆಳಗ್ಗೆಲ್ಲ ಕರೀತಾಳೆ.
Happy birthday to you.
light fix fix ಲೈಟಾ? ನಂಗೇನ್ ಗಿರ್ಕಳಕ್ ಬರ್ಕಲ್ವಾ?
Happy
ಕೊಡಿ ನನಗೆ.
You happy birthday to you.
aunty ಬಂತು, aunty Aunty ಬಂತು, ಆಂಟಿ ಆಂಟಿ ತಪ್ಪ ತುಂಟಿ.
ಹ್ಞೂ, ಮುಂದಕ್ಕೆ ಇಡಿ, ಇನ್ನೂ ದಪ್ಪ ಕಾಣ್ಲಿ.
ನೀವೇ ಮಾಡಿ, ನೀವೇ ಹಾಕಿ.
ನೀನು ಹಚ್ಚು ಆಯ್ತಾ?
ಏನು ಲಕ್ಷ ದೀಪೋತ್ಸವ.
ಬಿಡು ಬಿಡು. ಹಾಂ
ಕೊಡಕಲ್ಲ ಒಂದ್ಸಲಿ ಪ್ಲೀಸ್.
ಈಗ ಮುಚ್ಕೊಂಡ್ಬಿಡಿ,
ರೈ
ಏ ಮಗಿ, ಇದಾಯ್ತದೆ, ಅಲ್ಲೇ ಇಡಿ.
ಏನೂ ಆಗಲ್ಲ.
ನೀನು ಹೋಗ್ತೀಯ.
ಕೊಡಕ ಒಂದೇ ಒಂದ್ಸಲಿ ಪ್ಲೀಸ್.
ನಾನಂದ್ರೆ ಕ್ವಾಡ.
ಕೊಡಿ ಕೊಡಿ, ತಳ್ಳ ಹಿಡ್ಕೊಳ್ಳ ಹಿಡ್ಕೊಳ್ಳ.
ಓ ಕೊಡಿ, ತಾಲಿ ತಾಲಿ ತಾಲಿ.
ಏನು ಅದು
ಕೊಡು ಮೋಕ್ಷಿನ.
ಆಯ್ತು.
ಖುಷಿಗೆ ನಿದ್ದೆನೆ ಬಂದ್ಬಿಟ್ಟ.
ಇರಲ್ಲ.
ಹೋಲ ನೀ ಕೂತ್ಕೊಳ್ಳ.
ಹೋಗಪ್ಪ ಮನ್ಮತ, ಹೋಗು ರಾಜಾ.
ಮನ್ಮತ್ರಾಜ
ಓಹೋ, ನಮ್ಮ ಮನೆಯವನು ಬರುತ್ತಾವನು.
ಒಬ್ನೇ ಅವನಾ?
ಹ್ಞೂ.
ಅಕ್ಕ ಫೋನ್ ಬರ್ತೈತೆ.
ಬರ್ಬೇಡ, ಕೇಕ್ ಕಟ್ ಮಾಡೋಣ.
ಬೇಗ ತಿನ್ಕೊಂಡು ಹೋಗು.
ಕೇಕ್ ತಿನ್ನಬೇಕು ಅಂತ ಹೇಳ್ದೆ ನನ್ನ ತಮ್ಮ. ಅದಕ್ಕೆ ಹೆಂಗೂ ಸುಮ್ಮನೆ ಟೂ ಮಂತ್ಸ್ ಮಾಡ್ತಿದ್ದೀವಲ್ವಾ, ಒಂದು ಎಲ್ರಿಗೂ ಸೇರಿಸಿ ಅಷ್ಟೊಂದು ಪೀಸ್ ತರ್ಸೋದ್ಕಿಂತ ಒಂದೇ ಸಲ ಒಂದು ಅರ್ಧ ಕೆ ಜಿ ತಂದ್ಬಿಡೋಣ ಅಂತ ಹೇಳಿ ತಂದಿದ್ವಿ. ಅದಾದಮೇಲೆ ನನ್ನ ತಮ್ಮ ಏನಂದ, ಹೆಂಗೂ ಅರ್ಧ ಕೆ ಜಿ ಕೇಕ್ ತರ್ತೀವಲ್ಲ, ಅದು ಸುಮ್ಮನೆ ಟೂ ಮಂತ್ಸಿಂದ ಬರ್ಸ್ಬಿಟ್ಟು ಕಟ್ ಮಾಡಿಸ್ಬಿಡಕ್ಕ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಅದಕ್ಕೆ ಮಾಡಿಸ್ತಿದ್ದೀನಿ ಅಷ್ಟೇ. ನಿಮ್ಮ ಅಮ್ಮ ಕೊಡದಾ?
ಈಗ ಅವ್ರ ಅಮ್ಮ ನಾವು.
ನಿಮ್ಮಮ್ಮ ಕೊಡದಾ? ನಿಮ್ಮಮ್ಮ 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 ಕೊಡದಾ? ಇರಿ, ನಿಮ್ಮಮ್ಮಗೆ ಏನು ಹುಚ್ಚಿ ಬಿಟ್ಟ ಇಲ್ವಾ? ನಿಮ್ಮಮ್ಮ ಕೊಡದಾ?
ಆ ಬಿಡೋನು.
ತಗೋ ಅಮ್ಮ ಕೊಡು, ಅಮ್ಮ ಕೊಟ್ಟು ಬಾ, ಅಮ್ಮ ಅಮ್ಮ ಕೊಟ್ಟು ಬಾ, ಅಮ್ಮಂಗೆ ಕೊಡ್ತಾ ಬಿಡಿ ನೋಡೋಣ.
ಹೋಗು
ಹ್ಮ್ ಹೋಗ ಅಮ್ಮ ಕೊಡು.
ಹೋಗು ಹೋಗು ಹೋಗು.
ನಮ್ಮ ಮನೆಗೆ ಬಂದ್ಮೇಲೆ ಎಷ್ಟೋ ಒಳ್ಳೆ ಬುದ್ಧಿ ಕಲ್ತ್ಬಿಡ್ಲು. ಕಾಂತ್ ಮಾಮಣ್ಣ ಕೇಕು
ಏನೋ ಮೂರ್ನಾಲ್ಕು.
ಮೂ ಏನೋ ಏನೋ ಮೂರ್ನಾಲ್ಕು ಪೀಸ್ ಕೊಡುವಂತೆ ನಾನು ಹೇಳಿಲ್ವಾ? ಕೇಕ್ ಉಳ್ಕತ್ತು ಬಿಡು.
ಮನೆಗೆ.
ನನಗೆ ಕೇಕೆ ನಾನು ಹೇಳಿದ್ದು. ಬಾರ ತಗೊಳಕ್ ಬಾರ.
ಅವಳಿಗೆ ಕೊಡ್ತೀನಿ ಕೊಡ್ತೀನಿ. ಯಾವ ಸುಮ್ಮನೆ ಕೆಲಸ ಮಾಡ್ತೀನಿ ನೀನು?
ಯಾರಿಗೆ?
ಅವು ಎಸಿ ಇವಳಿಗೆ ಸಂಗೀತ.
ಫೋಟೋಶೂಟ್ ಆಗಿ ಕೇಕ್ ಎಲ್ಲ ಕಟ್ ಮಾಡಾದ್ಮೇಲೆ ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ವಿ. ನನ್ನ ಆಯುಷ್ ಬಂದಿದ್ದಾನೆ, ನಮ್ಮ ನೈಬರ್ಸ್ ಆದ್ರೆ ನನ್ನ ತಮ್ಮ ಅಲ್ವಾ ಆಯುಷ್?
ಅವನು ಕರಾಟೆ ಚಾಂಪಿಯನ್.
ಅವನ್ ಕರಾಟೆ ಚಾಂಪಿಯನ್. ಅವನು ಹೈದ್ರಾಬಾದ್ ಎಲ್ಲ ಹೋಗ್ತಾ ಇರ್ತಾನೆ ಕಾಂಪಿಟೇಷನ್ಗೆ. ಅವನ್ನ ಹೆಂಗಿದ್ದಾನೆ ಅಂತ ತೋರಿಸ್ತೀನಿ. ಟ್ಯಾನ್ ಟ್ಯಾನ್. ಹಾ, ಇವನು ಹೋಯ್ತಾನೆ ಆಯುಷ್ ಕರಾಟೆ ಕ್ಲಾಸ್ಗೆ.
ಅದ್ರಲ್ಲ ಅಕ್ಕ, ಅದು ಇಲ್ಲಡಿ ಕೈ
Ayush karate king, karate king. Moral stories ಹೇಳ್ತಾನೆ ನನಗೆ ದಿನಾ ಬಂದು ಬಂದು ಮಾರಲ್ ಸ್ಟೋರೀಸ್ ಒಂದಾದ್ರು ಹೇಳ್ಬಿಟ್ಟು ಹೋಗ್ತಾನೆ.
ಇಲ್ಲಿ ಅದ್ರ ಬುಕ್ಕೇ ಐತೆ, ತೋರ್ಸಲ್ಲ.
ನಮ್ಮ ಅಣ್ಣಯ್ಯ ಅಂತ ಇವನು, ನಮ್ಮ ಅಣ್ಣಯ್ಯ, ನಮ್ಮನೆ ಅಣ್ಣಯ್ಯ ಇವನು.
ಕೈ ತೋರ್ಸಕೈ, ನಾನು ತೋರ್ಸಕೈ, ತೋರ್ಸಕೈ.
ನನ್ನ ಎರಡು ಮಕ್ಳಿಗೂ ಅಣ್ಣಯ್ಯ. ಏನ?
ಕೈ ಕಾಲು ಮುರಿದವ್ರೆ ನಾವು ಜವಾಬ್ದಾರಿ ಅಲ್ಲ ಅಂತ ಲೆಟರ್ ಕೊಡ್ತಾರೆ.
ಹೌದು, ನೀನ್ ತೂಗಪ್ಪ ತೂಗು.
ಕೈ ಮುರಿದವ್ರೆ
ಏಶಿಕೇನೋ ಮಾಡ್ತಾವಳೆ. ಯಾರಿಗದು?
ನಂಗೆ.
ತಾತಂಗೆ.
ನಂಗೆ.
ನಿಂಗೆ ತಾತಂಗೆ
ತಾತಗೆ ಅಲ್ಲಿ.
ಅಷ್ಟೆಲ್ಲ ತಾತಂಗೆ, ಇದೊಂದು ನಿನಗೆ ನೀಟಾಗಿ. ನಮ್ಮ ಬೃಂದಿಗೆ ಇವಾಗ ಟ್ಯೂಷನ್ ಟೈಮ್ ನಡೀತಾ ಇದೆ.
ಬ್ಲಿಂಕ್
ಇಲ್ಲಿ ಟ್ಯೂಷನ್ ನಡೀತಾ ಇದೆ. ನಮ್ಮ ಬೃಂದ ಇವಾಗ ಹೇಳ್ತಾನೆ, ಓಮ್ನಿ ವರಸ್ ಅಂದ್ರೆ ಏನು?
ತ್ರೀ ಬರ್ದೆ ಅಕ್ಕ.
ಓಮ್ನಿ ವರಸ್ ಅಂದ್ರೆ ತ್ರೀ ಬರ್ದ. ಏನು ಕಾಲ್ ತ್ರೀ ಬರ್ದೆ?
ಎಕ್ಸ್ಪೀರಿಯನ್ ಅಂತ ಹೋದೆ, ತ್ರೀ ಆಯ್ತು.
ಓ ಹೋಗ್ಲಿ ಹೇಳು, ಓಮ್ನಿ ವರಸ್ ಅಂದ್ರೆ ಏನು ಕನ್ನಡದಲ್ಲಿ ಹೇಳು. ಏನು ಓಮ್ನಿ ವರಸ್ ಅಂದ್ರೆ ಆಯುಷ್?
ಸೊಪ್ಪು ತಿನ್ನುತ್ತೆ, ಜೊತೆಗೆ ಮಾಂಸನ ತಿನ್ನುತ್ತೆ. ಆ ಪ್ರಾಣಿನ ಓಮ್ನಿವೋರಸ್ ಅಂತ ಕರೀತಾರೆ.
ಹೇ,
ಸ್ನೇಕ್,
ಸ್ನೇಕ್ ಸೊಪ್ಪು ತಿನ್ನೋದು ಯಾವಾಗ ನೋಡಿದ್ದೆ?
panda,
ಏ ಹಂಗ ನಮ್ಮ ಅಪ್ಪ ಅಂತ ಬರ್ಬಿಟ್ಟಿ ಆಮೇಲೆ.
buffalo is my father.
ನೀನೇ ಬರೀ ನಾನು ಅಂತ ಬರ್ಕೋ.
And ಕೇಳಿಲ್, ಬಫೆಲೋ is the and ದೊಡ್ಡಪ್ಪ.
Humans humans.
ಓಯ್, humans, wow, what a beautiful point. Humans animals ಅವರು. ಏಯ್ ಹ್ಮ್ ಏನ್ ಹೇಳು?
ಅಕ್ಕ ಪ್ಲೀಸ್ ಕಣ್ಣಿಗೆ ಬಿಡ್ಬಿಡ ಕಣಕ್ಕ.
ಸರಿ ಏನ್ ಹೇಳು?
ಓಮ್ನಿವರಸು.
ಅದೇ ಓಮ್ನಿವರ್ಸ್ ಎಕ್ಸಾಂಪಲ್ಸ್ ಹೇಳು.
ತಡಿ ಒಂದು ನಿಮಿಷ.
ಏನ್ ಹೇಳ ಆಯುಷ್?
ನನಗೂ ಗೊತ್ತಿಲ್ಲ.
ವಾಯ್
ಡಾಗ್.
ಆ
ಮಲಗಿಸಿದ್ದೀನಿ ಅವಳನ್ನ. ಡ್ರೆಸ್ ಚೇಂಜ್ ಮಾಡಿ ದೃಷ್ಟಿ ತೆಗೆದು ಮಲಗಿಸಿದ್ದೀವಿ. ಯಾಕೋ ತುಂಬ ತಲೆನೋವ್ತಾ ಇದೆ ನನಗೆ, ನಾನು ರೆಸ್ಟ್ ಮಾಡಬೇಕು. ನನಗೂ ಸಿಕ್ಕಾಪಟ್ಟೆ ತಲೆನೋವ್ತಾ ಇದೆ ಯಾಕೋ, ನಾನು ರೆಸ್ಟ್ ಮಾಡಬೇಕು. ಇಲ್ಲಿವರೆಗೂ ಯಾರು ನನ್ನ ವ್ಲಾಗ್ಸ್ ನೋಡಿದ್ದೀರಾ ಅವರೆಲ್ರಿಗೂ thank you so much. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಇವರಿಬ್ಬರು ನಗ್ತಾ ಇದ್ದಾರೆ ಹಿಂದೆ. ಯಾರೆಲ್ಲ ನನ್ನ ವ್ಲಾ ಯಾರೆಲ್ಲ ನನ್ನ ವ್ಲಾಗ್ಸ್ನ ಇಲ್ಲಿವರೆಗೂ ನೋಡಿದ್ದೀರಾ ಅವರೆಲ್ರಿಗೂ
Thank you for watching Chandana vlog. Thank you for watching Chandana vlogs.
ಎಲ್ಲರೊಟ್ಟಿಗೆ ಹೇಳ್ದ ಆಯುಷ್ ತ್ರೀ ಏನು ಹೇಳು?
Thank you for watching.
ಹಾಂ ಅಷ್ಟೇ, ಚಂದನ ವ್ಲಾಗ್ಸ್ ಅನ್ಬೇಡ, ಹೇಳು.
Chandana vlog. Thank
Thank you for watching.
ಹಾಂ, three two one start. Thank you for watching.
thank you for watching. Like and subscribe.
ಇನ್ನು ಬರೀತಾ ಇದ್ದಾನೆ ಅಣ್ಣಂದು ಇವತ್ತು ರಿಮೈಂಡು.